ಈ ಶುಭ ಸಂತೋಷದ ದೀಪಾವಳಿಗೆ ಈ ಎರಡು ಸ್ವೀಟ್ಗಳನ್ನು ತಯಾರಿಸಿ ನೋಡಿ. ಕಾಂಬಿನೇಷನ್ ನೋಡಿ, ಬಟಾಟಾ ಪೂರಿ ಹಾಗೂ ರಸಗುಲ್ಲ. ರಸಗುಲ್ಲ ಇದು ಸ್ಪೆಷಲ್ ರಸಗುಲ್ಲ ಖರ್ಜೂರದ ರಸದಲ್ಲಿ. ಹಾಗೂ ಇನ್ನೊಂದು ಸ್ವೀಟ್ ಏನೆಂದರೆ ಜೋಳದ ಹಿಟ್ಟಿನ ದೋಸೆ ಹಾಗೂ ಬಾಳೆಹಣ್ಣಿನ ಏನಿದು ಬಾಳೆಹಣ್ಣಿನ ಸೂಪರ್ ಸ್ವೀಟು. ನೀವು ಮಾಡುವ ದೋಸೆ ಹಿಟ್ಟಿನ ಹದದಲ್ಲಿ ಉದ್ದಿನ ಬೇಳೆಯನ್ನು ಅರ್ಧ ಪ್ರಮಾಣಕ್ಕೆ ಇಳಿಸಿಬಿಟ್ಟು ಅದಕ್ಕೆ ಜೋಳದ ಹಿಟ್ಟನ್ನು ಸೇರಿಸಿಕೊಳ್ಳಿ. ನಂತರ ದೋಸೆ ಮಾಡಿದರೆ ಸೂಪರ್ ದೋಸೆ ತಯಾರು. ಮತ್ತು ಅದರೊಟ್ಟಿಗೆ ಬಾಳೆಹಣ್ಣು, ಹಸಿಯಾದ ಕೊಬ್ಬರಿ ಹಾಗೂ ಅಕ್ಕಿ ಹಿಟ್ಟು ಅಥವಾ ದೋಸೆ ಹಿಟ್ಟಿನಲ್ಲಿ ಅರಿಶಿಣದ ಎಲೆಯಲ್ಲಿ ಮಾಡಿದ ಕೊಟ್ಟಿಗೆ. ಈ ಕೊಟ್ಟಿಗೆಯನ್ನು ಹಲಸಿನ ಹಣ್ಣಿನಿಂದ ಹೇಗೆ ಮಾಡುವುದು ಎಂದು ಈ ಚಾನಲ್ನಲ್ಲಿ ಮೊದಲೇ ತಿಳಿಸಿದ್ದೇನೆ, ರೆಫರೆನ್ಸ್ ತೆಗೆದುಕೊಳ್ಳಿ. ಹಲಸಿನ ಹಣ್ಣಿನ ಬದಲು ಬಾಳೆಹಣ್ಣು ಮತ್ತು ಸೇಮ್ ಕಾಂಬಿನೇಷನ್ನು, ವಿಧಾನ ಕೂಡ ಅದೇ ಆಗಿರುತ್ತದೆ. ಈ ಸ್ಪೆಷಲ್ ರಸಗುಲ್ಲವನ್ನು ಮನೆಯಲ್ಲೇ ಮಾಡುವ ವಿಧಾನ ಹೇಗೆಂದರೆ, ಇದು ಸ್ಪೆಷಲ್ ಏಕೆಂದರೆ ಇದರಲ್ಲಿ ಸಕ್ಕರೆಯ ಪಾಕ ಸ್ವಲ್ಪ ಪ್ರಮಾಣದಲ್ಲಿ ಹಾಗೂ ಖಜೂರದ ರಸವನ್ನು ಬೆರೆಸಲಾಗುತ್ತದೆ. ಇಂದು ಮಾರ್ಕೆಟ್ನಲ್ಲಿ, ಅಂದರೆ ಇತ್ತೀಚಿನ ದಿನಗಳಲ್ಲಿ ಮಾರ್ಕೆಟ್ನಲ್ಲಿ ಖಜೂರ್ ಸಿರಪ್ ಅವೈಲೇಬಲ್ ಇರುವುದರಿಂದ ಮನೆಯಲ್ಲೇ ಪನ್ನೀರನ್ನು ತಯಾರಿಸಿಕೊಂಡು ಮೃದುವಾಗಿ ನಾದಿಕೊಂಡು ಅದನ್ನು ಸ್ವಲ್ಪ ಸಕ್ಕರೆಯಲ್ಲಿ, ಅಂದರೆ ಪುಡಿ ಮಾಡಿದ ಸಕ್ಕರೆಯಲ್ಲಿ ಸ್ವಲ್ಪ ಮಿಂದುಕೊಂಡು ಚೆನ್ನಾಗಿ ನಾದಿಕೊಂಡು ಸಾಫ್ಟ್ ಆಗಿರುವ ರಸಗುಲ್ಲಗಳನ್ನು ತಯಾರಿಸಿ ನಂತರ ಸ್ವಲ್ಪವೇ ಸಕ್ಕರೆ ಪಾಕ ಹಾಗೂ ಇತ್ತೀಚಿನ ದಿನಗಳಲ್ಲಿ ಮಾರ್ಕೆಟ್ನಲ್ಲಿ ಖಜೂರದ ಸಿರಪ್ ಅವೈಲೇಬಲ್ ಇರುವುದರಿಂದ ಡೇಟ್ ಸಿರಪ್ಪನ್ನು ಇದರಲ್ಲಿ ಹಾಕಿ ಕುದಿಸಿಕೊಂಡು ನಂತರ ಮೃದುವಾದ ರಸಗುಲ್ಲಾಗಳನ್ನು ಅದರಲ್ಲಿ 10 ನಿಮಿಷಗಳವರೆಗೆ ಕುದಿಸಿ ತೆಗೆದು ಬಿಟ್ಟರೆ ಸೂಪರ್ ಸ್ವೀಟ್ ಆದ ಇದು ರೆಡಿಯಾಗುತ್ತದೆ, ಮನೆಯಲ್ಲಿಯೇ ತಯಾರಿಸಿದ್ದು. Try for sure for this Shubh Deepavali on the occasion, the special sweets and the combination of jowar dosa and banana kottige ಮತ್ತು and khajur syrup rasgulla with potato puris. ಈ ಶುಭ ದೀಪಾವಳಿಯು ಎಲ್ಲರ ಮನಸ್ಸು ಮನೆಗಳಲ್ಲಿ ಆರೋಗ್ಯ, ಐಶ್ವರ್ಯ, ಆಯುಷ್ಯ ದೀಪಾವಳಿಯಾಗಲಿ.